ನಮಸ್ಕಾರ ಅನ್ನಭಾಗ್ಯ ಫಲಾನುಭವಿಗಳಿಗೆ ವರ್ಷದ ಅಂತ್ಯದಲ್ಲಿದ್ದೀವಿ, ಇವತ್ತು ಲಾಸ್ಟ್ ಡೇ. ಹಾಗಾದ್ರೆ ಇವತ್ತಾದ್ರೂ ಅನ್ನಭಾಗ್ಯದ ಹಣ ಏನಾದ್ರೂ ಅಪ್ಡೇಟ್ಸ್ಗಳು ಸಿಗುತ್ತಾ? ಯಾಕಂದ್ರೆ ಸತತವಾಗಿ ನಾಲ್ಕು ತಿಂಗಳಿಂದ ಹಣನೇ ಸಿಕ್ಕಿರ್ಲಿಲ್ಲ. ಅನ್ನಭಾಗ್ಯದ ಸ್ಪೆಷಲಿ ಹೇಳ್ತಾ ಇರೋದು, ಅನ್ನಭಾಗ್ಯದ ಹಣನೇ ತುಂಬಾ ಜನಕ್ಕೆ ಸಿಕ್ಕಿರ್ಲಿಲ್ಲ, ತುಂಬಾ ಕಂಪ್ಲೇಂಟ್ಗಳನ್ನ ಮಾಡ್ತಾನೆ ಬರ್ತಾ ಇದ್ರಿ. ಹಾಗಾದ್ರೆ ಇವತ್ತು ಕೊನೆಯ ದಿನ, ವರ್ಷದ ಕೊನೆಯ ದಿನದಲ್ಲಿ ನಾವಿದೀವಿ. ಏನ್ ಅಪ್ಡೇಟ್ಸ್ಗಳು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಅಫ್ಕೋರ್ಸ್ ಎಸ್ ಇವತ್ತು ಒಂದು ಸ್ವಲ್ಪ ಗುಡ್ ನ್ಯೂಸ್ ಇರುವಂತದ್ದೇನೆ. ಏನು ಅಂತ ಹೇಳಿದ್ರೆ, ನೀವು ಇನ್ನ ಹಣ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರಿ ಆಕ್ಚುಲಿ ಇವಾಗ. ಬಟ್ ಸರ್ಕಾರದವರು ಅಂದ್ರೆ ಕೆ ಎಚ್ ಮುನಿಯಪ್ಪ ಅವರು ಇವಾಗ ತಿಳಿಸಿರುವಂತದ್ದು, ನಾವು ಆಲ್ರೆಡಿ ಹಣನ ರಿಲೀಸ್ ಮಾಡಿದೀವಿ, ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅತಿ ಶೀಘ್ರದಲ್ಲಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಯಾವ್ದೆಲ್ಲ ಪೆಂಡಿಂಗ್ ಅಮೌಂಟ್ಗಳು ನಿಮಗೆ ಬರ್ಬೇಕಾಗಿತ್ತು ಅಥವಾ ಒಂದು ಕಂತಿನ ಹಣನೇ ಯಾವ್ದಾದ್ರು ಬರ್ಬೇಕಾಗಿತ್ತು ಅಂತ ಹೇಳಿದ್ರೆ ನಿಮ್ಗೆ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುವಂತದ್ದು ಕೆ ಎಚ್ ಮುನಿಯಪ್ಪ ಅವ್ರು ಹೇಳಿದ್ದಾರೆ. ಇಷ್ಟು ಕೋಟಿನ ನಾವು ಆಲ್ರೆಡಿ ಅನ್ನಭಾಗ್ಯ ಹಣಕ್ಕೆ ರಿಲೀಸ್ ನ ಮಾಡ್ಬಿಟ್ಟಿದೀವಿ, ಸೊ ಅದು ನಿಮ್ಮ ಖಾತೆಗಳಿಗೆ ಬರಬೇಕು, ದಯವಿಟ್ಟು ಡಿ ಬಿ ಟಿ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ತಿಳಿಸಿದ್ದಾರೆ. ಸೊ ರೇಷನ್ಗಳ ಬಗ್ಗೆನೂ ಕ್ಲಾರಿಫಿಕೇಶನ್ ನ ಕೊಟ್ಟಿದ್ದಾರೆ. ರೇಷನ್ಗಳು ಯಾರಿಗೆಲ್ಲ ಇನ್ನೂ ಕೂಡ ತಲುಪಲಿಲ್ಲ, ದಯವಿಟ್ಟು ಹೋಗಿ ಕಲೆಕ್ಟ್ ನ ಮಾಡ್ಕೊಳ್ಳಿ. ಯಾಕಂದ್ರೆ ಇವಾಗ ವರ್ಷದ ಅಂತ್ಯ ಮುಗೀತು, ನಿಮಗೆ ಇನ್ನೂ ಪೆಂಡಿಂಗ್ ಇದೆ ಅಂತ ಹೇಳಿದ್ರೆ ರೇಷನ್ಗಳನ್ನ ಹೇಳ್ತಿರೋದು. ಡಿಸೆಂಬರ್ ತಿಂಗಳದು ರೇಷನ್ನ ಇದೇನೋ ಗಲಿಬಿಲಿ ಆಯ್ತು, ನಮ್ಗೆ ರೇಷನ್ ಕಾರ್ಡು ಸರಿಗಿರ್ಲಿಲ್ಲ, ಇವಾಗ ವಾಪಸ್ ಬಂದಿದೆ ಬಟ್ ರೇಷನ್ ಸಿಕ್ಕಿಲ್ಲ ಅಂತ ಪ್ರಶ್ನೆ ಮಾಡೋರಿಗೆ ಜಾನ್ವರಿ ಹತ್ತನೇ ತಾರೀಕಿನ ಮೇಲೆ ರೇಷನ್ ನ ವಿತರಣೆ ಮಾಡ್ತಾರಲ್ವಾ ನಿಮ್ಮ ಡಿಪೋಗಳಲ್ಲಿ, ದಯವಿಟ್ಟು ಹೋಗಿ ಎರಡು ತಿಂಗಳು ರೇಷನ್ ಏನಿದೆ ನಿಮ್ಗೆ ಅದನ್ನ ಕಲೆಕ್ಟ್ ಮಾಡ್ಕೋಬಹುದಾಗಿದೆ. ಹಣ ರಿಲೀಸ್ ಆಗಿದೆ, ಇನ್ನು ಒಂದು ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಇವಾಗ ನಮ್ಗೆ ಈ ಅನ್ನಭಾಗ್ಯದ ಹಣ ತುಂಬಾ ಜನಕ್ಕೆ ಬಂದಿಲ್ಲ ಅಲ್ವಾ, ಯಾವ ಯಾವ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ, ಯಾವ ಜಿಲ್ಲೆಯವರು ಅಂತ ಹೇಳ್ಬಿಟ್ಟು. ಸೊ ಇವಾಗ ಸರ್ಕಾರದವ್ರು ಹೇಳಿರೋದು ರಿಲೀಸ್ ಮಾಡಿದೀವಿ ಅಂತ, ಬಟ್ ಇದೇ ಜಿಲ್ಲೆಗೆ ಕೊಡ್ತಾ ಇದೀವಿ, ಇದೇ ಜಿಲ್ಲೆಗೆ ನಾವು ರಿಲೀಸ್ ಮಾಡಿದೀವಿ ಅಂತ ಹೇಳಿ ಯಾವ್ದು ಹೇಳಲಿಲ್ಲ. ರ್ಯಾಂಡಮ್ ಆಗಿ ನಾವು ಬಿಡುಗಡೆನ ಮಾಡಿದೀವಿ, ನಿಮ್ಮ ಖಾತೆಗಳಿಗೆ ಜಮಾ ಆಗ್ಬೇಕು ಅಂತ ತಿಳಿಸಿರುವಂತದ್ದು. ಸೊ ಯಾವಾಗ ಯಾವ ಜಿಲ್ಲೆಯವ್ರಿಗೂ ಬೇಕಾದ್ರೂ ಅದು ಹಣ ನಿಮ್ಮ ಖಾತೆಗಳಿಗೆ ಬಂದು ಜಮಾ ಆಗುವಂತ ಚಾನ್ಸಸ್ ಇದೆ. ಸೊ ನೀವು ಪ್ರತಿನಿತ್ಯ ನನ್ನ ಚಾನೆಲ್ ಅಪ್ಡೇಟ್ಸ್ಗಳನ್ನ ಫಾಲೋ ಮಾಡ್ಕೋತಾ ಬನ್ನಿ. ನನ್ನ ಅನ್ನಭಾಗ್ಯದ ಹಣ ಬಂದಿದ್ ಕೂಡ್ಲೇನೆ, ಅಂದ್ರೆ ಬಿಟ್ಟಿದ್ದಾರೆ ಅಕೌಂಟಿಗೆ ಬರ್ಬೇಕಲ್ವಾ, ಅಕೌಂಟಿಗೆ ಬಂದಿದ್ ಕೂಡಲೇ ನಿಮ್ಗೂ ನಾನು ತಿಳಿಸ್ಕೊಡ್ತೀನಿ ಬಂದಿದೆ ಅಂತ ಹೇಳಿ, ಯಾವ ಜಿಲ್ಲೆಯಿಂದ ಅಂತೂ ನಾನು ತಿಳಿಸ್ಕೊಡ್ತೀನಿ ಯಾರ್ಯಾರಿಗೆ ಬಂದಿದೆ ಅಂತ. ನಿಮ್ಗೂ ಬಂದಿದ್ರೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಜೊತೆಗೆ ಇವಾಗ ರೇಷನ್ ಹೇಳಿರೋ ಹಾಗೆ ಜಾನ್ವರಿಯಲ್ಲಿ ನೀವು ಹೋಗಿ ಕಲೆಕ್ಟ್ನ ಮಾಡ್ಕೋಬೋದಾಗಿದೆ. ಸೊ ಹೊಸ ವರ್ಷದಲ್ಲಿ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೂಡ ಚೇಂಜ್ ಆಗ್ತಾ ಇರುವಂತದ್ದು, ರೇಷನ್ ಕಾರ್ಡ್ದಾಗಿರ್ಬೋದು ಅಥವಾ ಯೋಜನೆಗಳದ್ದಾಗಿರ್ಬೋದು, ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳು ಬಂದರೂ ಸಹ ನನ್ನ ಚಾನಲಲ್ಲಿ ಮಾಡಿ ಹಾಕ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಮುಂದಿನ ವರ್ಷದ ವಿಡಿಯೋಗೆ ಕಾಯ್ತಾ ಇರಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಸಿಗೋಣ ಮತ್ತೊಂದು ನೆಕ್ಸ್ಟ್ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ಎಲ್ರಿಗೂ ಒಳ್ಳೇದಾಗ್ಲಿ, ನೀವು ಅನ್ಕೊಂಡಿರೋದೆಲ್ಲ ಆಗ್ಲಿ. ಜೊತೆಗೆ ಸರ್ಕಾರ ಕೊಟ್ಟಿರುವಂತ ಯೋಜನೆಗಳ ಫಲಾನುಭವಿಗಳಿಗಂತೂ ಕರೆಕ್ಟಾಗಿ ಹಣ ಬಂದ್ಬಿಟ್ರೆ ಅದಕ್ಕಿಂತ ದೊಡ್ಡ ಒಂದು ಉಡುಗೊರೆ ಯಾವುದೂ ಇಲ್ಲ ಅಂತ ಭಾವಿಸ್ತೀನಿ. ಎಲ್ರಿಗೂ ಹಣ ಆದಷ್ಟು ಬೇಗ ಜಮಾ ಆಗ್ಲಿ ಅಂತ ಕೇಳ್ಕೊತಾ ಸಿಗೋಣ ಮುಂದಿನ ವರ್ಷ ಹೊಸ ವಿಡಿಯೋ ಒಂದಿಗೆ. ನಮಸ್ಕಾರ.